ನಾನು ಬರೆದಿದ್ದಂತ ತಮಟೆ ಕಾದಂಬರಿಯನ್ನ ನಿರ್ಮಾಪಕಿಯಾದಂಥ ವಂದನಾರವರು ಅದನ್ನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಮಯೂರ್ ಪಟೇಲ್ರವರು ನಿರ್ದೇಶನ ಮಾಡಿದ್ದಾರೆ. ಅದನ್ನು ನಾನು ಮುಖ್ಯ ಪಾತ್ರಧಾರಿಯನ್ನ ಮಾಡಿದ್ದೇನೆ. ಕಳೆದ 29ರಂದು ಕೇವಲ ಎರಡೇ ಎರಡು ಪ್ರದರ್ಶನಗಳನ್ನ ನೀಡಿ ತ್ರಿವೇಣಿ ಚಿತ್ರಮಂದಿರದಲ್ಲಿ ಅದು ಬಿಡುಗಡೆ ಆಗಿತ್ತು. ಸಂಜೆ 5:30 ಮತ್ತು ರಾತ್ರಿ 8:30. ಕೇವಲ 6 ದಿನಗಳ ನಂತರ ಬಹುದೊಡ್ಡ ನಟರ ಒಂದು ಸಿನಿಮಾ ಬಂದ ಕಾರಣ ಅದನ್ನ ಇಲ್ಲಿಂದ ಎತ್ತಂಗಡಿ ಮಾಡಿದ್ದಾರೆ. ಈಗಾಗಲೇ ಬೆಂಗಳೂರು ಬೇರೆ ಬೇರೆ ಕಡೆ ಅದು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಇಲ್ಲಿ ಬಂದು ನಮ್ಮೆಲ್ಲ ನಾಯಕರುಗಳನ್ನ ಭೇಟಿ ಮಾಡಿ ಅವರೆಲ್ಲ ಸಹಕಾರವನ್ನ ಕೋರಿ ಈ ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನ ನಾಳೆ ಸಂಜೆ 5 ಗಂಟೆಗೆ ನಾವು ತ್ರಿವೇಣಿ ಚಿತ್ರಮಂದಿರದಲ್ಲಿ ಏರ್ಪಾಡು ಮಾಡಿದ್ದೇವೆ. ತಾವು ಬನ್ನಿ, ಎಲ್ಲ ಸಮಾಜ ಚಿಂತಕರು ಹಾಗೂ ಪತ್ರಕರ್ತ ಮಿತ್ರರು ಎಲ್ಲರೂ ಬಂದು ಸಿನಿಮಾವನ್ನ ನೋಡಿ ನೀವೆಲ್ಲರೂ ಅದನ್ನ ಪ್ರೋತ್ಸಾಹಿಸಿದ್ರೆ ಇದು ಸಿನಿಮಾವನ್ನ ಮತ್ತೆ ನಾವು ಇಲ್ಲಿ RE-RELEASE ಮಾಡಿ ಸಿನಿಮಾವನ್ನ ಎಲ್ಲರಿಗೆ ತಲುಪಿಸುವಂತ ಕಾರ್ಯಕ್ಕೆ ನಮ್ಮೆಲ್ಲ ನಾಯಕರು, ಗೆಳೆಯರು, ಸಹೋದರರು ಇದಕ್ಕೆ ಜೊತೆಯಾಗಿ ನಿಂತಿದ್ದಾರೆ. ಅವರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ನನ್ನ ಗೆಳೆಯರು, ಪತ್ರಕರ್ತರು ಆಗಿರುವಂತಹ, ಪ್ರತಿಭಾವಂತರು ಆಗಿರುವಂತಹ ಮಹಿಪಾಲ್ ರೆಡ್ಡಿ ಮುನ್ನೂರವರು ನಮಗೆಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ವಿಶೇಷವಾಗಿ ಒಂದು ಪಾತ್ರವನ್ನು ಸಹ ಅವರು ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗಾಗಿ ಇದು ನಿಮ್ಮ ಚಿತ್ರ, ತಾವೆಲ್ಲರೂ ಈ ಸಿನಿಮಾವನ್ನ, ತಮಟೆ ಸಿನಿಮಾವನ್ನ ನಾಳೆ ದಿನ ವಿಶೇಷ ಪ್ರದರ್ಶನಕ್ಕೆ 5 ಗಂಟೆಗೆ ತ್ರಿವೇಣಿ ಚಿತ್ರದಲ್ಲಿ ಬಂದು ನೋಡಿ, ನಂತರ ಮತ್ತೆ ಇದು RE-RELEASE ಆಗಿ ಇಲ್ಲಿ ಕನಿಷ್ಠ ಒಂದು 50 ದಿನಗಳ ಕಾಲ ಈ ಸಿನಿಮಾ ಓಡೋ ರೀತಿಯಲ್ಲಿ ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು. ನಾನು ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೆ, ಕಲಾಪ್ರೇಮಿಗಳಿಗೆ, ಸಿನಿಮಾ ವೀಕ್ಷಕರನ್ನು ವಿನಂತಿ ಮಾಡ್ತೇನೆ. ನಮಸ್ಕಾರ.
ವಿಜಯಕುಮಾರ್ ಅಡಿಕಿ, ಮಾದಿಗ ಸಮಾಜದ ರಾಜ್ಯ ಸಂಚಾಲಕನಾಗಿ ನಿಮ್ಮ ಮೂಲಕ ನಾನು ವಿನಂತಿ ಮಾಡೋದೇನೆಂದ್ರೆ, ಡಾಕ್ಟರ್ ಮದನ್ ಪಟೇಲ್ ಅವರು ಆಳವಾಗಿ ಅಧ್ಯಯನ ಮಾಡಿ ಇವತ್ತು ತಳ ಸಮುದಾಯದ, ಶೋಷಿತ ಸಮುದಾಯದ ಧ್ವನಿಯಾಗಿ ಒಂದು ತಮಟೆ ಅನ್ನುವಂಥ ಚಿತ್ರವನ್ನು ಹೊರಗಡೆ ತಂದಿದ್ದಾರೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲನೇದಾಗಿ ಈ ಸಮುದಾಯದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಮ್ಮ ಮೂಲಕ ನಾನು ಶೋಷಿತ ಸಮುದಾಯದ ಮತ್ತು ಸಮುದಾಯದ ಎಲ್ಲ ಪ್ರೇಕ್ಷಕರಿಗೆ ವಿನಂತಿ ಮಾಡ್ತೀನಿ, ಇಂಥ ಒಂದು ಚಿತ್ರವನ್ನು ನಾವು ನೋಡುವಂತ ಚಿತ್ರವಾಗಿದ್ದು ಸಮಾಜವಾದಂಥ ಚಿತ್ರ ಆಗಿದೆ ಇದು. ಸಮಾಜ ಬಾಂಧವರಲ್ಲಿ ಮತ್ತು ಸಾಹಿತಿಗಳು ಇರ್ಬೋದು, ಕಲಾವಿದರು ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ವಿಶೇಷವಾಗಿ ನನ್ನ ಸಮುದಾಯದ ಜನಾಂಗಕ್ಕೆ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೀನಿ, ನಾಳೆಗೆ ತ್ರಿವೇಣಿ ಥಿಯೇಟರ್ ಅಲ್ಲಿ 5 ಗಂಟೆಗೆ ಈ ಚಿತ್ರವನ್ನು ಉಚಿತವಾಗಿದೆ ವಿಶೇಷವಾಗಿ. ಹಾಗಾಗಿ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಸಹಕರಿಸ್ಬೇಕು. ಹಾಗಾಗಿ ಇದು ಒಂದು ಚಿತ್ರ ಈ ಹಿಂದಿನ ತಳ ಸಮುದಾಯದ ತಮಟೆ ಚಳವಳಿ ಮಾಡ್ತಕ್ಕಂಥ ಸಮುದಾಯದ ಏನು ಅಳವು ಇತ್ತು, ಯಾವ ತರ ಅವರನ್ನು ಶೋಷಣೆ ಮಾಡಿದ್ರು ರಾಜಕಾರಣಿಗಳು ಅನ್ನುವಂತ ಒಂದು ಆ ಚಿತ್ರದಲ್ಲಿದೆ. ಅದನ್ನು ನಾವು ನೋಡಿ ಈ ಸಮುದಾಯಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕು. ಇದಕ್ಕೆ ಅದು ಒಂದು ಚಿತ್ರ ಮುಖಾಂತರ ಹೊರತಂದಿದ್ದಾರೆ ಅವರು. ಅದನ್ನು ನಾವು ನೋಡಿ ಆ ಚಿತ್ರಕ್ಕೆ ಮತ್ತು ಡಾಕ್ಟರ್ ಮದನ್ ಪಟೇಲ್ ಅವರಿಗೆ ಪ್ರೋತ್ಸಾಹ ಕೊಟ್ಟಿದ್ರೆ ಇನ್ನೂ ಕೂಡ ಈ ಸಮುದಾಯದ ಇನ್ನ ಮುಂದೆ ಆಳವಾಗಿ ಏನೇನ್ ಆಗಿದೆ ಅನ್ನುವಂಥದ್ದು ಕೂಡ ಇನ್ನ ಸಮುದಾಯಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ಲಿಕ್ಕೆ ನಾವು ಪ್ರೋತ್ಸಾಹ ಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ. ನಾಳೆ ಹೆಚ್ಚೆಚ್ಚು ನಾನು ಕೂಡ ಬರ್ತೀನಿ. ನನ್ನ ಜೊತೆಗೆ ನಮ್ಮ ಎಲ್ಲ ಸಮುದಾಯದ ಹಿರಿಯ ಮುಖಂಡರು ಮತ್ತು ಈ ಸಮುದಾಯದ ಎಲ್ಲ ಸಂಘಟನೆಗಾರರು ತಗೊಂಡು ನಾವು ನಾಳೆ ಆ ಒಂದು ವಿಶೇಷವಾದಂತಹ ಪ್ರದರ್ಶನದಲ್ಲಿ ನಾವು ಪಾಲ್ಗೊಳ್ತಾ ಇದ್ವಿ. ಎಲ್ಲರೂ ಬರ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿ.
ನಾನು ಬರ್ತೇನೆ, ನಾನು ಇರ್ತೇನೆ ನಿಮ್ ಜೊತೆ.
ನಾನು ಇರ್ತೀನಿ, ಮದನ್ ಪಟೇಲ್ ಅವರು ಇರ್ತಾರೆ. ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಧನ್ಯವಾದಗಳನ್ನು.